ಲೇ ಬಸ್ಯ, ನಮ್ಮ ಜೀವನದಾಗ ಕಣ್ಣೀರ್ ಒರ್ಸೋರು ಬಾಳ ಮಂದಿ ಸಿಗ್ತಾರ.
ಆದ್ರ ಮೂಗ್ನ್ಯಾಗಿಂದು ಬಿಸಿ ಬಿಸಿ ತುಪ್ಪ ಅವ್ರ್ಗ ಸಿಗಂಗಿಲ್ಲ. ನಿನ್ನೆ ಹೆಂಗ್ ಬರ್ದ್ರು ಮುಂಬೈದವರು,
ಹೆಂಗಿಟ್ರ ಗೂಟ,
ಹುಚ್ಚಿ ನಾಯಿ ಹೊಡ್ದಂಗ ಹೊಡ್ದ ಅಲ್ಲೇ ನಿಮಗ.
ಹೆಂಗ ಸೋಲಿಸಿದ್ರ ಮುಂಬೈದವ್ರ?
ಲೇ ಭಾಡ್ಯಾನ ಮಕ್ಕಳ, ಸೋತೀವಿ ಅಷ್ಟೇ. ನಿಮ್ಮಂಗ ಫಿಕ್ಸಿಂಗ್ ಮಾಡ್ಕೊಂಡು ಎರಡ್ ವರ್ಷ ಮನ್ಯಾಗ ಕೂತಿಲ್ಲ ನಾವು.
ಪದೇ ಪದೇ ಇದ ಡೈಲಾಗ್ ಎಲ್ಲ ಕಾಡಿಸ್ತಿರಲ್ಲ ನಮಗ.
ಎರಡು ವರ್ಷ ಬೇನಾಗಿತ್ತ ನಾ ಚೆನ್ನಾವಲ್ಲಪ್ಪ ಅವಲ್ಲ. ಏ ಆರ್ ಸಿ ಬಿ ಫ್ಯಾನೇನ? ಏ ಆರ್ ಸಿ ಬಿ ಕಾಕ ಒಂದ್ ಅಂಗಿ ಹೋಗಿ.
ಇದು ಆರ್ ಸಿ ಬಿ ಪವರ್. ಸೋತ್ರು ಗೆದ್ರು ಮುಂದಿನ ಸಲ ಕಪ್ ನಮ್ದ. ಜೈ R C B.
R C B R C B fan ಇದ್ದವ್ರು ಕಮೆಂಟ್.
ಯಾರದ್ರಿ ಮನ್ಯಾಗ ಕರೆಂಟ್ ಬಿಲ್ ಬಂದೈತಿ?
ಮಮ್ಮಿ, ಡ್ಯಾಡಿ, ಕರೆಂಟ್ ಬಿಲ್ ಯಾರು ಬಂದಾರ?
ಯಾಕ ಕಟ್ಟಬೇಕಪ್ಪ ಕರೆಂಟ್ ಬಿಲ್ಲ? ಮ್ಯಾಲಿ ತಂದಿವಿಲ್ಲ ಕಾಂಗ್ರೆಸ್.
ಕಟ್ಟಂಗಿಲ್ಲ ನಾವು ಕರೆಂಟ್ ಬಿಲ್, ತಂದಿವಲ್ಲ ಮ್ಯಾಲ ಕಾಂಗ್ರೆಸ್ ಅಲ್ಲಿ.
ತಂದಿವಿಲ್ಲ, ಕಟ್ಟಂಗಿಲ್ಲ ಅವು. ದಿನ ನಮ್ಮ ಅಪ್ಪ ಅಮ್ಮ ನಾಲ್ಕು ನಾಲ್ಕು ಫ್ಯಾನ್ ಹಚ್ಕೊಂಡು ಮಕ್ಕೋತೀವಿ.
ಏ ಮುದುಕ, ಎರಡ್ನೂರ್ ಯೂನಿಟ್ ಕಿನ ಒಂದ್ ಯೂನಿಟ್ ಹೆಚ್ಚಾದ್ರ ಬಿಲ್ ಕಟ್ಟಬೇಕಲೇ ಮುದುಕ.
ಹೌದೇನಪ್ಪ, ನನಗ್ ಗೊತ್ತಿದ್ದಿದ್ದಿಲ್ಲ. ನಾ ಎಲ್ಲಾ ಫ್ರೀ ಕೊಡ್ತಾರಂತ ಕೇಸಿ ಮಾಡಿ ಅಲ್ಲಿ ರೂಮ್ನಾಗ ಎಲ್ಲಾ ಎಸಿ ಚಾಲು ಮಾಡಿ ಕೇಸಿ ತಂಪು ಮಾಡ್ಕೊಳಕತ್ತಿದ್ದೆ ಇಂಜನ್.
ದಿನ ನಾಲ್ಕು ನಾಲ್ಕು ಫ್ಯಾನ್ ಹಚ್ಕೊಂಡ್ ಮಕ್ಕೋತಾರ ಅಲ್ಲಿ.
ಸುಮ್ಕೊಂಡ್ರಲ್ಲ, ಯಾರು ಇಂತಾರ ಮಬ್ಬ ಮಂದಿ ಬಾಳ ಅದಾರ. ಎಲ್ಲಾರಿಗೂ ಹೇಳಪ್ಪ ಒಂದಿಟ್ಟು ತಿಳಿಸ್ಕಿರಿಂದ ನಾಲ್ಕು ಹತ್ತು ಪ್ಯಾನ್ ತಗೊಂಡ್ ಮಕ್ಕೋತಾರ.
ಹಾ ಮುದುಕಿ, ನಾವೆಲ್ಲಾರು ಹೇಳ್ತೇವೆ, ಈಗ ಬುದ್ಧಿ ಬಂತಿಲ್ಲ ನಿಮಗ.
ನೀವು ಎರಡ್ನೂರ್ ಯೂನಿಟ್ ಕಿನ ಹೆಚ್ಚಿನ ಯೂನಿಟ್ ಬಳಸ್ಬಿಟ್ರಿ ನೀವು. ಈಗ ಇಂಜನ್ ತಂಪ್ ಮಾಡ್ಕೊಂಡ್ಬಿಟ್ರಿ ಎ ಸಿ ಹಚ್ಕೊಂಡ್ ಹಚ್ಕೊಂಡು. ಈಗ ಹತ್ತು ಸಾವಿರ ಬಿಲ್ ಬಂದದ, ಕಟ್ರಿ ಈಗ.
ಆ, ಹತ್ತು ಸಾವಿರ ರೂಪಾಯಿ ಬಿಲ್ ಬಂದೈತ, ಕಟ್ರಿ ಈಗ.
ಹತ್ತು ಸಾವಿರ ರೂಪಾಯಿ ಬಿಲ್ ಬಂದೈತ್ಯಾ? ಇನ್ನೊಂದ್ಸಲ ನಾವು ಹತ್ತು ರೂಪಾಯಿ ಹಚ್ಚಂಗಿಲ್ಲಪ್ಪ ನಮ್ಮ ಮನ್ಯಾಗ.
ಎಲ್ರು ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿರೇನಪ್ಪ?
ಮಾಡ್ಕೊಂಡ್ ಬಂದೇವ್ರಿ ಸರ್.
ಗಿಡ್ಡ, ನೀ ಮಾಡ್ಕೊಂಡ್ ಬಂದಿಯನಪ್ಪ ಹೋಮ್ವರ್ಕ್?
ಮಾಡ್ಕೊಂಡ್ ಬಂದಿಲ್ರಿ ಸರ.
ಲೇ ಗಿಡ್ಡ, ಯಾಕೆ ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿಲ್ಲ ನೀ?
ಕರೆಂಟ್ ಇದ್ದಿದ್ದಿಲ್ರಿ ಸರ.
ಮ್ಯಾಣ ಬತ್ತಿ ಹಚ್ಬೇಕಿಲ್ಲೋಪ.
ಕಡ್ಡಿ ಡಬ್ಬಿ ಇದ್ದಿದ್ದಿಲ್ರಿ ಸರ.
ಕಡ್ಡಿ ಡಬ್ಬಿ ಯಾಕೆ ಇರ್ಲಿಲ್ಲ?
ಕಡ್ಡಿ ಡಬ್ಬಿ ದೇವ್ರ ಮನ್ಯಾಗ ಇತ್ರಿ ಸರ, ನಾ ಜಳಕ ಮಾಡಿದ್ದಿಲ್ರಿ ಸರ.
ಜಳಕ ಯಾಕೆ ಮಾಡಿದ್ದಿಲ್ಲ?
ನೀರ್ ಇದ್ದಿದ್ದಿಲ್ರಿ ಸರ.
ನೀರ್ ಯಾಕೆ ಇದ್ದಿದ್ದಿಲ್ಲ?
ಮೋಟ್ರ್ ಆನ್ ಮಾಡಿದ್ದಿಲ್ರಿ ಸರ.
ಮೋಟ್ರ್ ಯಾಕೆ ಆನ್ ಮಾಡಿದ್ದಿಲ್ಲ?
ಅವಾಗ ಹೇಳಿನಲ್ಲ ನಿನ್ ಕರೆಂಟ್ ಇಲ್ಲ ಅಂತ.
ನಿನ್ನೆ ಹೆಂಗ್ ಬಡದ್ರು ಮುಂಬೈದವರು?
ಹೆಂಗಿಟ್ರ ಗೂಟ?
ಹುಚ್ಚಿ ನಾಯಿ ಹೊಡ್ದಂಗ ಹೊಡ್ದು ಅಲ್ಲೇ ನಿಮಗ.
ಹೆಂಗ ಸೋಲಿಸಿದ್ರ ಮುಂಬೈದಾರ?
ಲೇ ಭಾಡ್ಯಾನ ಮಕ್ಕಳ, ಸೋತೀವಿ ಅಷ್ಟೇ. ನಿಮ್ಮಂಗ ಫಿಕ್ಸಿಂಗ್ ಮಾಡ್ಕೊಂಡು ಎರಡ್ ವರ್ಷ ಮನ್ಯಾಗ ಕೂತಿಲ್ಲ ನಾವು.
ಪದೇ ಪದೇ ಇದ ಡೈಲಾಗ್ ಎಲ್ಲ ಕಾಡಿಸ್ತಿರಲ್ಲ ನಮಗ.
ಆ, ಎರಡು ವರ್ಷ ಬೇನಾಗಿತ್ತ? ನಾ ಚೆನ್ನಾವಲ್ಲಪ್ಪ ಅವಲ್ಲ. ಏ ಆರ್ ಸಿ ಬಿ ಫ್ಯಾನೇನ? ಏ ಆರ್ ಸಿ ಬಿ ಕಾಕ, ಒಂದ್ ಅಂಗಿ ಹೋಗಿ.
ಇದು ಆರ್ ಸಿ ಬಿ ಪವರ್. ಸೋತ್ರು ಗೆದ್ರು ಮುಂದಿನ ಸಲ ಕಪ್ ನಮ್ದ. ಜೈ R C B.
R C B fan ಇದ್ದವ್ರ್.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತಷ್ಟು ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.